ಅಂದ್ರೆ ಎಷ್ಟು ಮನೆ ಇವಾಗ ಬಾಡಿಗೆ ಕೊಟ್ಟಿದ್ದೀರಾ ಮೇಡಮ್?
ಸುಮಾರು ಇದೆ, ಒಂದು 100-150 ಚಿಕ್ಕ ಚಿಕ್ಕ ಮನೆಗಳಿದೆ.
ಬೇರೆ ತಗೊಂಡ್ರೆ
ನಂದು ಹೋರಾಟಗಳ ಕೇಸು, ಪ್ರಾಪರ್ಟಿ ಕೇಸು ಎಲ್ಲ ನೀವು ನೋಡೋದಾದರೆ ಒಂದು 22-23 ಕೇಸ್ಗಳಿದೆ.
ಓಕೆ, ಇದು 3 ಎಕರೆ ಅಂದ್ರಲ್ಲ, ಇದೆಲ್ಲ ಕಂಪ್ಲೀಟ್.
ಹೌದು ಹೌದು, ಇದು ಪೂರ್ತಿ. ಅಲ್ಲಿ ಎಂಡಲ್ಲಿ ಒಂದು ದೇವಸ್ಥಾನ ಬರುತ್ತೆ. ಇದೆಲ್ಲ ಚಿಕ್ಕ ಚಿಕ್ಕ ಲೇಬರ್ ಮನೆಗಳಿಗೆ ಹಾಗೆ ಬಿಡಬಾರ್ದು ಅಂತ ಹೇಳಿ ಇದೆಲ್ಲ ಸುಮಾರು ಹಳೇದು ನಂದಿನಿ. ಈ ಮನೆಗಳೆಲ್ಲ ಸುಮಾರು ವರ್ಷದ ಹಳೆ ಮನೆಗಳು.
ಹ್ಮ್ ಹ್ಮ್ ಹ್ಮ್
ಒಂದೊಂದ್ಸಲ ಹೇಳ್ತಿದ್ವಿ ಅಪ್ಪಂಗೆ, ಅಪ್ಪ ನೀನು ಎಲ್ಲ ಇದೆಯಲ್ಲ ನಿನ್ನ ಹತ್ರ, ನೀನು ಯಾಕೆ ದೊಡ್ಡ ದೊಡ್ಡ ಕಾರಲ್ಲಿ ಓಡಾಡಬಾರ್ದು, ಮೈ ತುಂಬ ಒಡವೆ ಹಾಕ್ಕೊಂಡು ಆ ಕಡೆ ಈ ಕಡೆ ಬಾಡಿ ಗಾರ್ಡ್ಸ್ ಈ ಥರ ಎಲ್ಲ. ತಂದೆ ಹೇಳೋರು, ನಾನು ರೈತನ ಮಗ ನಾನು ಅಂತ. ಆ ಪದ ನಮ್ಮ ತಂದೆ ಯಾವಾಗಲೂ ಅದನ್ನು ಬಳಸೋರು. ನನಗೆ ಇದ್ದಿದ್ದು ಒಂದು ಆಸೆ ಏನು ಅಂದರೆ, ಅಪ್ಪಂದೊಂದು ದೇವಸ್ಥಾನ ಚೆನ್ನಾಗಿ ನಿರ್ಮಾಣ ಆಗಬೇಕು ಅಂತ ಒಂದು. ಅಪ್ಪ ಇರಬೇಕಾದ್ರೆ ಒಂದಷ್ಟು ಜವಾಬ್ದಾರಿಗಳು ನನಗೆ ಕೊಟ್ಟಿದ್ರು.
ಹ್ಮ್
ಅಪ್ಪನಿಗೆ ಏನೋ ಒಂದು ನಂಬಿಕೆ ನನ್ನ ಮೇಲೆ, ಒಂದು ಭರವಸೆ. ಒಂದಾಗಿ ಕೊಟ್ಟು ಹೋಗಬೇಕು, ಇಲ್ಲ ಬಿಟ್ಟು ಹೋಗಬೇಕು, ಎರಡೇ.
ಕರೆಕ್ಟ್.
ಸೊ ನನಗೊಂದು ಆಸೆ ಏನು ಅಂದರೆ, ಇರೋಷ್ಟು ದಿನ ಏನಿದೆಯೋ ಅನುಭವಿಸೋಣ, ಬಟ್ ಕೊಡೋ ಅಂತ ಜಾಸ್ತಿ ಮಾಡೋಣ ಅಂತ.
ಹ್ಮ್ ಹ್ಮ್ ಓಕೆ.
ಯಾವುದು ಏನು ಸ್ಟಾಪ್ ಆಗಿದೆ ಅಂತಲ್ಲ, ಎಲ್ಲ ವರ್ಕಿಂಗ್ ಕಂಡೀಷನ್ ಇರೋದು. ಬೈಕ್ಸ್ ಅಂತೂ ತುಂಬ ಕ್ರೇಜ್ ಇತ್ತು ನನಗೆ. ಕಾಲೇಜ್ ಟೈಮಲ್ಲೆಲ್ಲಾನು ಬೈಕ್ಗಳು ಓಡಿಸೋದೇ ಕೆಲಸ ಅಂತ ನಾನು ಹೇಳಿದ್ನಲ್ಲ, ನನಗೆ ನ್ಯಾನೋನೇ ಫೇವ್ರೇಟ್ ಅಂತ.
ಓಕೆ.
ಸೊ ಆ ಕಾರ್ ಮುಂದೆ ಇದೆಲ್ಲ ಏನೂ ಇಲ್ಲ. ಯಾಕೆಂದ್ರೆ ಅವರೇ ಅಲ್ವಾ ನಮಗೆ ಕಣ್ಣಿಗೆ ಕಾಣಿಸುವಂಥ ದೇವರು ನಮ್ಮ ತಂದೆನೇ. ಆಮೇಲೆ ನಮ್ಮ ತಾಯಿ ನಮಗೆಲ್ಲ ಹೇಗೆ ಬೋಧನೆ ಮಾಡೋರು ಅಂದರೆ, ನೀವೇನಾದರೂ ಯಾರನ್ನಾದ್ರೂ ಎಲ್ಲ ಇಷ್ಟಪಟ್ಟರೆ ಎಲ್ಲನೂ ನಾನು ಮದುವೆಗಿದ್ವೆಲ್ಲ ಮಾಡ್ಕೊಡಲ್ಲ ಅನ್ನೋ ರೀತಿಲೇ ನಮ್ಗೆ ಹೇಳೋರು ನಮ್ಮ ತಾಯಿ. ಚಿತ್ರರಂಗದಲ್ಲಿ ಇದೀವಿ ಅಂತ ಆದಾಗ ಕಾಂಟ್ರವರ್ಸಿಗಳೇ ಜಾಸ್ತಿ ಅಲ್ವಾ. ಅವ್ರ ಹೆಸರನ್ನ ಅವ್ರು ಏನಿವತ್ತು ಬದುಕಿ ಬಾಳಿದ್ರು ನಮ್ಮ ತಂದೆ, ಆ ಹೆಸರನ್ನ ಇನ್ನೊಂದು ಮಟ್ಟಕ್ಕೆ ತೊಗೊಂಡು ಹೋಗಬೇಕು ಅನ್ನೋ ಆಸೆ ತುಂಬ ಇದೆ ನನಗೆ. ಅಶ್ವಿನಿ ಇಂಥ ಅವ್ರ ಬೆಂಬಲದಿಂದ ಮುಂದೆ ಬಂದರು ಅನ್ನುವಂಥ ಒಂದಿದು ಎಲ್ಲೂ ಕೂಡ ಆಗಿಲ್ಲ.
ಹ್ಮ್ ಹ್ಮ್
ಸೊ ಯಾರ ಸಪೋರ್ಟಿಂದನೂ ನಾನು ಬರಬೇಕು ಅಂತಲೂ ನಾನು ಅಂದ್ಕೊಂಡಿಲ್ಲ. ನಾನು ಯಾವಾಗಲೂ ಒಂದೇನು ಅಂದ್ಕೊಂಡಿದ್ದೀನಿ ಅಂದರೆ, ನನ್ನ ಶ್ರಮ ಇರಬೇಕು.
ಇವಾಗ ನಿಮ್ಮ ಮನೆಯಿಂದ ಎಂಡ್ ಅಲ್ಲಿವರೆಗೂ ನಿಮ್ದೇ ಪ್ರಾಪರ್ಟಿ.
ಆಲ್ಮೋಸ್ಟ್ ಮುಂದ್ಗಡೆ ಒಂದು 4-5 ನಮ್ದಲ್ಲ. ಈ ಗ್ರೇ ಕಲರ್ ಬಿಲ್ಡಿಂಗ್ ಇದೆಯಲ್ಲ, ಅದು ನನ್ನ ತಮ್ಮನ ಮನೆ.
ಓಕೆ.
ಇಲ್ಲಿದೆಯಲ್ಲ ಆದಿತ್ ಹೋಮ್ಸ್ ಅಂತ ಹೇಳಿ ಅಪಾರ್ಟ್ಮೆಂಟ್ ಥರ ಇದೆಯಲ್ಲ, ಮೇಲ್ಗಡೆ ನನ್ನ ತಮ್ಮ ಪೆಂಟ್ ಹೌಸಲ್ಲಿ ತಮ್ಮ ಇದ್ದಾನೆ.
ಹ್ಮ್ ಹ್ಮ್ ಓ, ಇನ್ನು ಅಪಾರ್ಟ್ಮೆಂಟ್ ತರ ಮಾಡ್ಬಿಟ್ಟಿದೆ. ಓಕೆ ಓಕೆ. ಹ್ಮ್ ಹ್ಮ್ ಅಂದ್ರೆ ಎಷ್ಟು
ಇದೆಲ್ಲ ನಮ್ಮದೇ. ಇದು ನಮ್ಮ ಹಳೆ ಮನೆ, ನಾನು ಹೇಳಿದ್ನಲ್ಲ, ಇದು ನಮ್ಮ ಹಳೆ ಮನೆ ಪೂರ್ತಿ ಹಿಂದೆ ಎಲ್ಲ ಇದೆಲ್ಲ ಬಾಡಿಗೆ ಕೊಟ್ಟು ಸುಮಾರು ಇದೆ, ಒಂದು 100-150 ಚಿಕ್ಕ ಚಿಕ್ಕ ಮನೆಗಳಿದೆ.
ಅಂದ್ರೆ ಎಷ್ಟು ಮನೆ ಇವಾಗ ಬಾಡಿಗೆ ಕೊಟ್ಟಿದ್ದೀರಾ ಮೇಡಮ್? ಅಂದ್ರೆ ಇಲ್ಲಿರೋರೆಲ್ಲ ಪರಿಚಯ ಅಂದಂಗೆ ಆಯ್ತಾ?
ಎಲ್ಲ ಇವರೆಲ್ಲ ನಮ್ಮವರೇ, ನಮ್ಮ ಸಂಬಂಧಿಕರಂದ್ರೆ ಎಲ್ಲ ಇವರೇ, ನಮ್ಮ ಫ್ರೆಂಡ್ಸು ನಮ್ಮ ರಿಲೇಟಿವ್ಸು ಎಲ್ಲ ಅವರೇ.
ಓಕೆ ಓಕೆ ಓಕೆ. ನಾನು ಇವಾಗ ಎಷ್ಟು ಮನೆ ಬಾಡಿಗೆ ಬರುತ್ತೆ? ಒಂದ್ 2 3 ಅಂತ ಯೋಚನೆ, 100 150.
ಬಟ್ ಪ್ರಾಪರ್ಟಿಗಳಿದ್ದಾಗ ನಂದಿನಿ ಏನು ಅಂದರೆ ಅದ್ರ ತಕ್ಕಂತೆ ಕೇಸ್ಗಳು ಇರುತ್ತೆ.
ಓಕೆ.
ನಾವು ನೋಡಿದ ತಕ್ಷಣ ಪ್ರಾಪರ್ಟಿ ಇದೆ ಅಂತಲ್ಲ, ಒಂದಷ್ಟು ಸಮಸ್ಯೆಗಳು ಇದೆ, ಅವೆಲ್ಲ ಬಗೆಹರಿಸ್ಕೋಬೇಕು. ನಡೀತಾ ಇದೆ ಅಷ್ಟೇ, ಆ ಪ್ರಾಸೆಸ್ ಎಲ್ಲ ನಡೀತಾ ಇದೆ.
ಹ್ಮ್ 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 ಅಂದ್ರೆ ಪ್ರಾಪರ್ಟೀಸ್ ಇದ್ದಾಗ ಕೊಕ್ಕೆ ಹಾಕೋರು ಇದ್ದೇ ಇರ್ತಾರೆ, ಕೆಲವೊಂದನ್ನ ಭದ್ರ ಮಾಡ್ಕೊಬೇಕಾಗುತ್ತೆ.
ಇದೆಲ್ಲ ಒಂದಷ್ಟು ಹೌದು ಇದ್ದೇ ಇರ್ತಾರೆ. ಸೊ ಇದೆಲ್ಲ ನಡೀತಿದೆ. ಹೌದು ಹೌದು
ಎಷ್ಟೇ ಭದ್ರ ಮಾಡಿದ್ರು ಕಣ್ಣಾಕೋರು ಇರ್ತಾರೆ ಸಂಬಂಧಗಳಲ್ಲಿ.
ಕಣ, ಹೌದು. ಸೊ ಥರ ಹೌದು
ಎಷ್ಟೇ ನಾವು ಸೇಫ್ಟಿಯಾಗಿ ನೋಡ್ಕೊಳ್ತೀವಿ ಅಂದ್ರು ಆ ಕೇಸ್ಗಳಿಗೆ ನೀವು ದುಡ್ಡು ಇನ್ವೆಸ್ಟ್ ಮಾಡ್ಬೇಕಾಗುತ್ತೆ.
ಹೌದು. ಈಗ ನನಗೆ ಹೇಗಾಗಿದೆ ಅಂತಂದ್ರೆ, ಅಪ್ಪ ಇರ್ಬೇಕಾದ್ರೇನೆ ಒಂದಷ್ಟು ಜವಾಬ್ದಾರಿಗಳು ನನಗೆ ಕೊಟ್ಟಿದ್ರು. ಅಪ್ಪನ್ಗೆ ಏನೋ ಒಂದು ನಂಬಿಕೆ ನನ್ನ ಮೇಲೆ, ಒಂದು ಭರವಸೆ. ಸೊ ನನ್ನನ್ನೇನು ಅವ್ರು ಯಾವತ್ತೂ ಭೇದ ಭಾವ ಮಾಡ್ತಿರ್ಲಿಲ್ಲ, ಗಂಡು ಹುಡ್ಗ ಹೆಣ್ಣು ಹುಡ್ಗಿ ಅಂತ ಹೇಳಿ.
ನನಗೂ ಒಂದು ಖುಷಿ ಏನಂದರೆ, ನನ್ನ ತಮ್ಮ ನನಗಿಂತ ಚಿಕ್ಕವನಲ್ವ, ಅವನಿಗೆ ತುಂಬ ಜವಾಬ್ದಾರಿ ಕೊಡೋದಕ್ಕೆ ನನಗೆ ಮನಸ್ಸೊಪ್ಪಲ್ಲ. ಹಾಗಾಗಿ ಎಲ್ಲವೂ ಇದೇನಿದೆ ಈಗ ಲೀಗಲಿ ಕೇಸ್ಗಳಾಗ್ಬೋದು, ಇವೆಲ್ಲ ಆಗ್ಬೋದು, ಇವೆಲ್ಲ ಒಂದು ಸ್ವಲ್ಪ ನಾನೇ ಜವಾಬ್ದಾರಿ ತೊಗೊಂಡು ನಾನೇ ಓಡಾಡ್ತಾ ಇದ್ದೀನಿ.
ಎಷ್ಟು ಕೇಸ್ ಇರ್ಬೋದು ಮೇಡಮ್ ಹಂಗಾರೆ ಓವರ್ ಆಲ್ ಬೇರೆ ಬೇರೆ ತಗೊಂಡ್ರಲ್ಲ?
ನಂದು ಹೋರಾಟಗಳ ಕೇಸು, ಪ್ರಾಪರ್ಟಿ ಕೇಸು ಎಲ್ಲ ನೀವು ನೋಡೋದಾದರೆ ಒಂದು 22-23 ಕೇಸ್ಗಳಿದೆ.
ಅಂದ್ರೆ ನೀವು ಕೋರ್ಟ್ ಅಟೆಂಡ್ ಆಗೋದಕ್ಕೇನೆ 23 ದಿನ ಹೋಯ್ತಲ್ಲ.
ಹೌದು, 23 ದಿನ ಹೋಗುತ್ತೆ. ಸೊ ಇವತ್ತು 2 ಕೇಸ್ ಇತ್ತು, ಅದು ಡೇಟ್ ಆಗಿದೆಯಂತೆ. ಸೊ ಈಗ ನಿಮ್ಮ ಜೊತೆ ಮಾತಾಡ್ತಾ ಮಾತಾಡ್ತಾ ಮಧ್ಯದಲ್ಲಿ ಫೋನ್ ಬಂದಿತ್ತು, ಒಂದ್ಸಲ ಮಾತಾಡಿದೆ.
ಓಕೆ
ನೋಡಿ, ಇದೆಲ್ಲ ಮೊನ್ನೆ ಗಣೇಶ ಇಟ್ಟಿದ್ದು ಇಲ್ಲೇನೆ ನಮ್ಮ ಕಾಲೋನಿ ಒಳಗಡೆ ಅನ್ನಲ್ಲ.
ಓಕೆ, ಇದು 3 ಎಕರೆ ಅಂದ್ರಲ್ಲ, ಇದೆಲ್ಲ ಕಂಪ್ಲೀಟ್.
ಹೌದು ಹೌದು, ಇದು ಪೂರ್ತಿ. ಅಲ್ಲಿ ಎಂಡಲ್ಲಿ ಒಂದು ದೇವಸ್ಥಾನ ಬರುತ್ತೆ. ಇದೆಲ್ಲ ಚಿಕ್ಕ ಚಿಕ್ಕ ಲೇಬರ್ ಮನೆಗಳಿಗೆ ಹಾಗೆ ಬಿಡಬಾರ್ದು ಅಂತ ಹೇಳಿ ಇದೆಲ್ಲ ಸುಮಾರು ಹಳೇದು ನಂದಿನಿ. ಈ ಮನೆಗಳೆಲ್ಲ ಸುಮಾರು ವರ್ಷದ ಹಳೆ ಮನೆಗಳು.
ಹ್ಮ್ ಹ್ಮ್ ಹ್ಮ್
ನಂಗೆ ಗೊತ್ತಿರೋ ಹಾಗೆ ಒಂದು 40-50 ವರ್ಷ ಆಗಿದೆ. ನಾನು ಹುಟ್ಟಕ್ಕೂ ಮುಂಚೆಯಿಂದನೂ ಕೂಡ ಇಲ್ಲಿ ಇದ್ದಿದ್ದೆಲ್ಲನೂ ಏನು ಮಾಡಿಲ್ಲ, ಹಾಗೆ ಬಿಟ್ಟಿದ್ದೀವಿ. ಒಂದಷ್ಟು ಇಲ್ಲಿ ಮನೆಗಳು ಕಟ್ಟಿದ್ದೀವಿ ಬಾಡಿಗೆಗೆ, ಒಂದು 100-150 ಮನೆ ಇಲ್ಲಿಂದ ಅಲ್ಲ ಎಂಡ್ವರೆಗೂ ಒಂದಷ್ಟು ಮನೆಗಳಿದೆ, ದೇವಸ್ಥಾನ ಇದೆ.
ಅಂದ್ರೆ ಲೇಬರ್ ಕ್ಲಾಸಿಗೆ ಕೊಟ್ಟಿದ್ದೀರಾ ಫುಲ್ ಕಂಪ್ಲೀಟ್ ಆಗಿ.
ಹೌದು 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 ಹೌದು, ಪೂರ್ತಿ. ನಾರಾಯಣಗೌಡ್ರು ಒಂದು ಮಾತು ಹೇಳ್ತಾ ಇರ್ತಾರೆ, ಅದೆಷ್ಟು ಅರ್ಥಪೂರ್ಣ ಅನ್ಸುತ್ತೆ ಅಂದರೆ, ಒಂದಾಗಿ ಕೊಟ್ಟು ಹೋಗಬೇಕು, ಇಲ್ಲ ಬಿಟ್ಟು ಹೋಗಬೇಕು, ಎರಡೇ.
ಕರೆಕ್ಟ್. ಹ್ಮ್
ಸೊ ನಾವೇನು ಆಸೆ ಪಟ್ರು ಯಾವುದು ನಾವು ತಂದಿಲ್ಲ, ಯಾವುದು ತೊಗೊಂಡು ಹೋಗೋದಕ್ಕೂ ಆಗಲ್ಲ.
ಹ್ಮ್
ಎಲ್ಲ ಇದೆ ಕಣ್ಮುಂದೆ, ಎಲ್ಲ ಕಾಣಿಸುತ್ತೆ, ಬಟ್ ಯಾವುದು ನನಗೇನು ಅಂತ ಏನು ಇರೋದೊಬ್ಬ ಮಗ. ಸೊ ನನಗೊಂದು ಆಸೆ ಏನು ಅಂದರೆ, ಇರೋಷ್ಟು ದಿನ ಏನಿದೆಯೋ ಅನುಭವಿಸೋಣ, ಬಟ್ ಕೊಡೋ ಅಂತ ಜಾಸ್ತಿ ಮಾಡೋಣ ಅಂತ.
ಓಕೆ.
ಸೊ ಅದಕ್ಕೆ ಅಪ್ಪ ಆಸ್ತಿ ಯಾವುದನ್ನು ಕರಗಿಸೋದಕ್ಕೆ ನನಗಿಷ್ಟ ಇಲ್ಲ, ಬಟ್ ನಾನು ಸಂಪಾದನೆ ಮಾಡಿದ್ರಲ್ಲಿ ಒಂದಷ್ಟು ಕೊಡೋದಕ್ಕೆ ನನಗಿಷ್ಟ.
ಹ್ಮ್ ಹಾಗಾಗಿ ಇದನ್ನೆಲ್ಲ ಹಂಗೆ ಉಳಿಸ್ಕೊಳ್ತೀರ ಅಂದಂಗ ಆಯ್ತು.
ಹೌದು ಹೌದು
ಓಕೆ, ಆದ್ರೆ ಇದು ಒಂದ್ ಬೆಂಗಳೂರಲ್ಲಿ 30-40 ಇದ್ರೇನೆ ಕೋಟಿಗಟ್ಲೆ ಬೆಲೆ ಬಾಳುತ್ತೆ.
ಹೌದು ಹೌದು.
ಇವಾಗ ಕೋಟಿಗೆ ಬೆಲೆ ಕಟ್ಟಕ್ ಆಗಲ್ಲ ನಿಮ್ಮನ್ನು ಮತ್ತೆ ನಿಮ್ ಮನ್ಸನ್ನು. ಇವಾಗ ಕಾರ್ ಇದೆಯಲ್ಲ, ಇದೆಲ್ಲ ಬೇರೆಯವ್ರದ್ದ?
ಇದು ನೋಡಿ, ಇದು ನನ್ನ ತಮ್ಮಂದ ಹಳೆ ಕಾರ್ಗಳ ಕಲೆಕ್ಷನ್ ಅಂತ ಹೇಳದ್ನಲ್ಲ, ನೋಡಿ ಇಲ್ಲಿ ನಿಲ್ಸ್ಕೊಂಡಿದ್ದಾನ ಅವನು.
ಬನ್ನಿ.
ಸೊ ಇಲ್ಲಿದೆ, ಅಲ್ಲಿ ಜಾಗ ಸಾಕಾಗಲ್ಲ ಅಂತ ಇಲ್ಲಿ ನಿಲ್ಲಿಸ್ಕೊಂಡಿದ್ದಾನ ತಮ್ಮ ಅವನ್.
ಓಹೋ, ಇಲ್ಲಿ ಅಲ್ಲಿ ಜಾಗ ಸಾಕಾಗಲ್ಲ ಅಂತ ಇಲ್ಲಿ ಬೇರೆ. Wow, vintage car, wow.
ಹೌದು ಹೌದು ಹೌದು, ತುಂಬಾ ಇಷ್ಟ ಅವನಿಗೆ ಈ ಕಾರ್ಸು. ಇನ್ನೂ ಇರಬೇಕು ಅನ್ಸುತ್ತೆ, ಎಲ್ಲೆಲ್ಲಿ ನಿಲ್ಸಿದಾರೋ, ಬಟ್ ಇದೊಂದಿದೆ ಕಾರು.
Okay.
So ನಾನು ಹೇಳಿದ್ನಲ್ಲ, ಇವೆಲ್ಲ ಹೇಗೆ ಅಂದ್ರೆ ಇವೆಲ್ಲ ವರ್ಕಿಂಗ್ ಕಂಡೀಷನ್ ಇರುವಂಥದ್ದು ನಂದಿನಿ, ಯಾವುದು ಏನು ಸ್ಟಾಪ್ ಆಗಿದೆ ಅಂತಲ್ಲ, ಎಲ್ಲ ವರ್ಕಿಂಗ್ ಕಂಡೀಷನ್ ಇರೋದು. ಇವೆಲ್ಲ ನಾವು ಅವಾಗವಾಗ ಫೋಟೋ ಶೂಟ್ಗೆ ಮತ್ತೆ ಬೋರ್ ಆದಾಗ ಮಕ್ಕಳ ಜೊತೆ ಕೂತ್ಕೊಂಡೆಲ್ಲ ರೌಂಡ್ ಹೊಡಿಯೋಕ್ಕೆಲ್ಲ ಯೂಸ್ ಮಾಡ್ತಾ ಇರ್ತೀವಿ.
ಅಂದ್ರೆ ಹೊರಗಡೆ ಹೋಗ್ತಾ ಇರ್ತೀರ ಅಂದಂಗ ಆಯ್ತು ಇದೆಲ್ಲ.
ಹೌದು ಹೌದು. ನನ್ನ ತಮ್ಮ ತುಂಬ ಆರ್ಗನೈಸ್ಡು, ಎಲ್ಲವೂ ನೀಟಾಗಿ ಸರ್ವಿಸ್ ಮಾಡಿಸಿ ನಿಲ್ಸಿರ್ತಾನೆ, ಯಾವುದು ಹಾಳಾಗಕ್ಕೆ ಬಿಡಲ್ಲ.
ಹ್ಮ್ ಹ್ಮ್
ಸೊ ಹಾಗಾಗಿ ವರ್ಕಿಂಗ್ ಕಂಡೀಷನಲ್ಲಿ ಇದೆ ಇದು.
ಇದಕ್ಕೆ ಲಕ್ಷಾಂತರ ರೂಪಾಯಿ ಹೋಗ್ತಾ ಇರುತ್ತೆ ಅಂದಂಗಾಯ್ತು ಕಾರ್ ಕ್ರೇಜ್ಗೆನೆ ನಿಮ್ ತಮ್ಮಂದೆಲ್ಲ.
ಹೋಗ್ತಾ ಇರುತ್ತೆ, ಕಾರ್ ಕ್ರೇಜ್ ಇರುತ್ತೆ, ಮೇಂಟೈನ್ ಮಾಡ್ತಾನೆ ಅವನು.
ಓಕೆ, ಇದು ನಿಮ್ದೆ?
ಸೊ ಆ ಥರ. ಇದು ಯಾವುದೋ ಒಂದು ಹೊಸದಾಗಿ ತೊಗೊಂಡಿದ್ದಾನೆ ಮೊನ್ನೆ ನನ್ನ ತಮ್ಮ, ಇದೊಂದು ಕಾರು ತೊಗೊಂಡು ನಿಲ್ಸ್ಕೊಂಡಿದ್ದಾನೆ.
ಓಕೆ, BMW.
ಹಾಂ, BMW car ತೊಗೊಂಡಿದ್ದಾನೆ.
Okay, ಯಾವ್ದೋ ಒಂದು ಅಂತ ಇದ್ದೀರಲ್ಲ.
ನಮಗೆ ಬರೀ ಓಡ್ಸಕ್ ಬರುತ್ತೆ ಬಿಟ್ರೆ ಈ ಕಾರ್ಗಳ್ದು ಇನ್ನೇನು ನನ್ನ ಕೇಳಬೇಡಿ. ನಾನು ಬೈಕು ಓಡಿಸ್ತೀನಿ, ಕಾರ್ಗಳು ಓಡಿಸ್ತೀನಿ. ಬೈಕ್ಸ್ ಅಂತೂ ತುಂಬ ಕ್ರೇಜ್ ಇತ್ತು ನನಗೆ ಕಾಲೇಜ್ ಟೈಮಲ್ಲೆಲ್ಲಾನು ಬೈಕ್ಗಳು ಓಡಿಸೋದೇ ಕೆಲಸ. ಬಟ್ ಈಗೆಲ್ಲಾನು ಕಾರ್ಗಳಿದ್ರು ಅಯ್ಯೋ ಡ್ರೈವಿಂಗ್ ತಪ್ಪಿದ್ರೆ ಸಾಕಪ್ಪ ಅಂತಿರುತ್ತೆ, ಯಾಕಂದ್ರೆ ಅಷ್ಟು ಟ್ರಾಫಿಕ್ಕು.
ಡ್ರೈವರ್ ಇಟ್ಕೊಂಡಿದ್ದೀರಾ?
ಡ್ರೈವರ್ ಇದ್ದಾರೆ, ನಮ್ಮ ಬಸಪ್ಪ ಇರ್ತಾರೆ, ನಾನು ಓಡಿಸ್ತೀನಿ, ನಾನು ಚೆನ್ನಾಗಿ ಡ್ರೈವ್ ಮಾಡ್ತೀನಿ.
ಓಕೆ. ಹ್ಮ್. ಓಕೆ, ಅಲ್ಲ, BMW ಕರೆ ಯಾವ್ದೋ ಒಂದ್ ಕಾರು ಅಂತ ಇದೀರಲ್ಲ, ನಿಮ್ ತಮ್ಮ ಇದನ್ ಕೇಳಿಸ್ಕೊಂಡು ಅಕ್ಕ ನಾನ್ BMW ಕಣೆ ತಗೊಂಡಿರೋದು, ನೀನ್ ಯಾವ್ದೋ ಒಂದ್ ಕಾರು ಅಂತ ಇದೆಯಲ್ಲ.
ಸೊ ನನಗೆ ಅದಕ್ಕಿಂತ ನಾನು ಹೇಳಿದ್ನಲ್ಲ, ನನಗೆ ನ್ಯಾನೋನೇ ಫೇವ್ರೇಟ್ ಅಂತ.
ಓಕೆ,
ಸೊ ಆ ಕಾರ್ ಮುಂದೆ ಇದೆಲ್ಲ ಏನೂ ಇಲ್ಲ, ಆ ಕಾರೇ ಬೆಸ್ಟ್.
ನೋಡ್ರಾ, ಲಕ್ಷ ರೂಪಾಯಿ, 1 ಲಕ್ಷ 1.5 ಲಕ್ಷ ನ್ಯಾನೋ ಎಲ್ಲಿ, 40-50 ಲಕ್ಷದ್ದು BMW ಎಲ್ಲಿ?
ಹೌದು.
ಇದೇ ಅಪಾರ್ಟ್ಮೆಂಟ್.
ಹಾ, ಇದು ನನ್ನ ತಮ್ಮನ ಮನೆ ಇದು.
ಓಕೆ.
ಮೇಲ್ಗಡೆ ನನ್ನ ತಮ್ಮ ಇರ್ತಾನೆ ಪೆಂಟ್ ಹೌಸಲ್ಲಿ. ಇದೆಲ್ಲ ಬಾಡಿಗೆ ಕೊಟ್ಟಿದ್ದಾನೆ. ವೃತ್ತಿ ಅಂತ ನಾನು ಒಬ್ಳೆ ಅನ್ಸುತ್ತೆ, ಯಾರೂ ಯಾವುದೇ ಒಂದು ಕೆಲಸ ಅಂತೆಲ್ಲ ಎಲ್ಲರೂ ಕೂಡ ಪ್ರಾಪರ್ಟೀಸ್ ಇದೆ ನೋಡ್ಕೋತಾರೆ, ಮತ್ತೆ ಒಂದಷ್ಟೆಲ್ಲನೂ ಕನ್ಸ್ಟ್ರಕ್ಷನ್ನು ಅದು ಇದು ಮಾಡ್ತಾರೆ.
ಓಕೆ.
ಬಟ್ ಕೆಲಸ ಅಂತ ಪ್ರೊಫೆಷನ್ ಅಂತ ಯಾವುದು ತಗೊಂಡಿಲ್ಲ.
ಮೇಡಮ್, ಇದೇನ್ ಮಾಡೋ ಪ್ಲಾನ್ ಇದೆ? ಇಷ್ಟು ತುಂಬಾ ಎಂಟಿಯಾಗಿ ಬಿಟ್ಬಿಟ್ಟಿದ್ದೀರಲ್ಲ.
ಇದು ಹಾಗೆ ಖಾಲಿ ಬಿಟ್ಟಿದ್ದಾನೆ. ಹೌದು, ತಮ್ಮ ಹಾಗೆ ಖಾಲಿ ಬಿಟ್ಟಿದ್ದಾನೆ. ನಾನು ಅವಾಗಲೇ ನಿಮಗೆ ಹೇಳ್ದಾಗೆ ಇಲ್ಲಿ ನಮ್ಮ ತಂದೆಗೆ ಒಂದು ದೇವಸ್ಥಾನ ಕಟ್ಟಬೇಕು ಅನ್ನೋದು ನಮ್ಗೆ ಆಸೆ ಇತ್ತು. ಸೊ ಹಾಗಾಗಿ ಆ ದೇವಸ್ಥಾನ ನಿರ್ಮಾಣದ ಒಂದು ಹಂತದಲ್ಲಿದೆ ಈಗ. ಇಲ್ಲಿ ನೀವೇನು ನೋಡ್ತಾ ಇದ್ದೀರಾ, ಹೌದು, ಇದೆಲ್ಲ ನೀಟಾಗಿತ್ತು.
ಇಲ್ಲಿ ಎದುರುಗಡೆ ನೋಡ್ತಾ ಇದೀವಲ್ಲ. ಓಕೆ,
ಈಗ ನಂದಿನಿ ಒಂದು ಸ್ವಲ್ಪ ಮಳೆ ಎಲ್ಲ ಬಂದು ಒಂಚೂರು ಎಲ್ಲ ಬೆಳ್ಕೊಂಡ್ಬಿಟ್ಟಿದೆ.
ಇನ್ನು ಪೆಂಡಾಲ್ ಎಲ್ಲ ಹಾಕಿದ್ರೆ ಅನ್ಸುತ್ತೆ.
ಹೌದು, ಇದೆಲ್ಲ ಒಂದು ಸ್ವಲ್ಪ ಈ ಈವೆಂಟ್ ಅವ್ರಿಗೆ ಯಾರಿಗೋ ಬಾಡಿಗೆ ಕೊಟ್ಟಿದ್ದಾರೆ, ಅವರೆಲ್ಲ ತಂದು ಅದು ಇದು ಹಾಕೋತಾರೆ. ಕ್ಲೀನ್ ಮಾಡಿಸ್ಬೇಕು. ಈಗ ಮಳೆ ಬರ್ತಾ ಇರೋದ್ರಿಂದ ಎಲ್ಲ ಪೂರ್ತಿ ಹಾಗೆ ಇದೆ.
ನಿಮ್ಗೇನ್ ಪ್ಲಾನ್ ಇಲ್ವಾ ಮೇಡಮ್, ಈ ತರ ಇಷ್ಟೊಂದು ಪ್ರಾಪರ್ಟೀಸ್ ಇದೆ, ಏನಾದ್ರು ಬಿಲ್ಡಿಂಗ್ಗಳು ಕಟ್ಟು ಇನ್ನೂ ಬಾಡಿಗೆ ಕೊಡ್ಬೇಕು, ಅಥವಾ ತೊಟ್ಟಿ ಮನೆ ತರ ಏನಾದ್ರು ಮಲ್ನಾಡ್ ಸ್ಟೈಲಲ್ಲಿ ಕಟ್ಬೇಕು?
ಹೌದು, ನನ್ಗಿರೋದು ಒಂದೇ ಆಸೆ ನಂದಿನಿ, ನನ್ಗೇನು ಪ್ರಾಪರ್ಟಿಗಳು ಇದ್ರದ್ದೆಲ್ಲ ಏನು ಹುಚ್ಚಿಲ್ಲ. ನಾ ಹೇಳದ್ನಲ್ಲ, ಹಾಸ್ಕೊಂಡು ಹೊದ್ಕೊಳ್ಳೋ ಅಷ್ಟು ಕೇಸ್ಗಳಿದೆ. ಸೊ ಇವೆಲ್ಲವೂ ಕೂಡ ಸಾಲ್ವ್ ಆಗಬೇಕು ಒಂದು. ಪ್ರಾಪರ್ಟಿನ ಎಂಜಾಯ್ ಮಾಡೋ ಅಷ್ಟು ನನಗೇನು ಅದೇನು ತುಂಬ ಗ್ರೇಟ್ ಅಂತೇನು ಅನ್ಸೋದಿಲ್ಲ ನನಗೆ.
ಚಿಕ್ಕ ವಯಸ್ಸಿಂದಲೇ ನೋಡ್ಕೊಂಡ್ ಬಂದಿದ್ದೀರ.
ಹೌದು, ನನಗೇನು ಅದು ಅನ್ಸಲ್ಲ. ನನಗೆ ಇದ್ದಿದ್ದು ಒಂದು ಆಸೆ ಏನು ಅಂದರೆ, ಅಪ್ಪಂದೊಂದು ದೇವಸ್ಥಾನ ಚೆನ್ನಾಗಿ ನಿರ್ಮಾಣ ಆಗಬೇಕು ಅಂತ ಒಂದು. ಇನ್ನೊಂದೊಂದು ಪುಟ್ಟದಾಗಿ ನನ್ನ ಮಗನಿಗೋಸ್ಕರ ನಾನೊಂದು ನೀಟಾಗಿ ಅವನ ಆಸೆ ಪಡೋ ಥರ ಒಂದು ಕನಸಿನ ಮನೆ ಕಟ್ಟಬೇಕು ಅನ್ನೋದು ಒಂದು ಆಸೆ ಇದೆ. ಯಾಕೆಂದರೆ ಈಗ ನಾವಿರುವಂಥ ಮನೆ ಸುಮಾರು ಹಳೇದು, ಈಗಿನ ಟ್ರೆಂಡಿಗಿಲ್ಲ. ಸೊ ಹಾಗಾಗಿ ಈಗಿನ ಟ್ರೆಂಡಿಗೆ ನಾವು ಮಾಡಬೇಕು ಅಂದರೆ ಮಕ್ಕಳೆಲ್ಲ ಬೇರೆ ಥರ ಕೇಳ್ತಾರಲ್ವ. ಸೊ ಅವ್ನು ನನಗಿರೋನು ಒಬ್ಬನೇ ಮಗ, ಆಸ್ತಿ ಮಾಡಿಡಬೇಕು, ಇನ್ನೊಂದು ಆ ಥರದ್ದೆಲ್ಲ ಕನಸು ನನಗೇನಿಲ್ಲ. ಅವ್ನಿಗೆ ಒಂದು ಒಳ್ಳೆ ಜೀವನ ರೂಪಿಸ್ಕೊಡ್ಬೇಕು, ಒಂದು ಒಳ್ಳೆ ಮನೆ ಕಟ್ಕೊಡ್ಬೇಕು ನನ್ನ ಮಗನಿಗೆ ಅನ್ನೋದೊಂದು ಆಸೆ.
ನಿಮ್ ಮಗನ ಮನೆ ಯಾವ ತರ ಆಸೆ?
ನನ್ನ ಮಗ ಯಾವತ್ತೂ ಅದನ್ನೆಲ್ಲ ನನ್ನ ಜೊತೆ ಹಂಚ್ಕೊಂಡಿಲ್ಲ. ಬಟ್ ಒಳ್ಳೆ ವಿದ್ಯಾಭ್ಯಾಸ ಕೊಡಬೇಕು, ಒಳ್ಳೆ ವ್ಯಕ್ತಿ ಆಗಬೇಕು ಅವನು ಅನ್ನೋದಷ್ಟೇ ನನಗಿಷ್ಟ.
ಓಕೆ,
ಹೌದು, ಈಗ ನಾವು ಹೇಗೆ ಹೆಮ್ಮೆಯಾಗಿ ನಮ್ಮ ತಂದೆ ಬಗ್ಗೆ ಹೇಳ್ಕೊತೀವಿ, ಅವನು ಒಂದಿನ ತಾಯಿ ಬಗ್ಗೆ ಹೇಳ್ಕೊಳ್ಳೋವಾಗ ಅವನಿಗೂ ಕೂಡ ಅಷ್ಟೇ ಹೆಮ್ಮೆ ಇರಬೇಕು. ಈಗ ನನ್ನ ಮಗನ ಬಗ್ಗೆ ನಾನು ಹೇಳ್ಕೊಳ್ಳೋವಾಗ್ಲೂ ನನಗೆ ಅವನ ವ್ಯಕ್ತಿತ್ವನ ಅಷ್ಟೇ ಒಳ್ಳೆ ಥರದ್ರಲ್ಲಿ ಪ್ರೊಜೆಕ್ಟ್ ಮಾಡಬೇಕು ಅಂದರೆ ಒಳ್ಳೆ ವ್ಯಕ್ತಿತ್ವ ಅವನಿಗಿರಬೇಕು. ಸೊ
ಯಾವಾಗ ಮಾಡಿದ್ದೆ, ಯಾವಾಗ ಕಂಪ್ಲೀಟ್ ಮಾಡೋ ಪ್ಲಾನ್ ಇದೆ?
ಇದು ಅಂದರೆ ಈಗ ಮಳೆ ಸ್ಟಾರ್ಟ್ ಆಗಿದ್ರಿಂದ ಹಾಗೆ ಸ್ಟಾಪ್ ಆಗಿದೆ. ಸೊ ಇನ್ನೇನೀಗ ಕಂಪ್ಲೀಟ್ ಆಗುತ್ತೆ ನಂದಿನಿ, ಮೇ ಬಿ ಇನ್ನೊಂದು 2-3 ತಿಂಗಳು ಆಗ್ಬೋದು.
ಅಂದ್ರೆ ತಂದೆಗಾಗಿ ನಾನು ನೋಡಿದೀನಿ ಸಮಾಧಿ ಕಟ್ತಾರೆ, ಅರೆ ನೀವು ದೇವಸ್ಥಾನನೇ ಕಟ್ತಾ ಇದ್ದೀರಲ್ಲ.
ಯಾಕೆಂದರೆ ಅವರೇ ಅಲ್ವಾ ನಮಗೆ ಕಣ್ಣಿಗೆ ಕಾಣಿಸುವಂಥ ದೇವರು ನಮ್ಮ ತಂದೆನೇ. ಇವತ್ತು ನಾವೆಲ್ಲ ಇಷ್ಟು ನೆಮ್ಮದಿಯಾಗಿದ್ದೀವಿ, ನಮ್ಗೊಂದು ಒಳ್ಳೆ ಲೈಫ್ ಕೊಟ್ಟಿದ್ದಾರೆ ಅಂದರೆ ಅದ್ರ ಹಿಂದೆ ನಮ್ಮ ತಂದೆ ಶ್ರಮ ತುಂಬ ಇದೆ. ಅಷ್ಟೊಂದು ಸಿಂಪಲ್ ಆಗಿರಲಿಲ್ಲ. ಯಾಕೆಂದರೆ ಅವರೇನು ಏನು ಹೇಳ್ತಾರೆ, ಈಸಿಯಾಗಿ ಬಂದಂಥದ್ದಲ್ಲ ನಮ್ಮ ತಂದೆಗೆ. ತುಂಬ ತುಂಬ ಶ್ರಮ ಪಟ್ಟಿದ್ದಾರೆ ಮತ್ತು ಲೈಫಲ್ಲಿ ತುಂಬ ಫೇಸ್ ಮಾಡಿದ್ದಾರೆ ನಮ್ಮ ತಂದೆ. ಬಟ್ ಯಾವುದಕ್ಕೂ ನಮ್ಮ ತಂದೆ ಹೆದರ್ಲಿಲ್ಲ, ಯಾವುದಕ್ಕೂ ಒಂಥರ ಭಯ ಪಡಲಿಲ್ಲ.
ನಿಮ್ ತಂದೆ ಯಾವಾಗ್ಲೂ ಜೈಲು, ಕೇಸು ಆ ಥರ ಏನೋ?
ಹೌದು, ನಾನು ಹೇಳಿದ್ನಲ್ಲ ನಿಮಗೆ, ನೋಡಿದ್ದಾರೆ, ಜೈಲ್ಗೂ ಹೋಗಿ ಬಂದಿದ್ದಾರೆ ನಮ್ಮ ತಂದೆ. ಯಾವುದೇ ಕೆಟ್ಟ ಕೆಲಸ ಮಾಡಿ ಅಲ್ಲ, ಕೆಲವೆಲ್ಲ ಪರಿಸ್ಥಿತಿಗಳಿರುತ್ತಲ್ಲ.
ನಿಮ್ಗೆ ಅವಾಗ ಎಷ್ಟು ವಯಸ್ಸು?
ನನ್ಗಾಗ 5-6 ವರ್ಷ ಇರಬೇಕು.
ಓ, ನೀವಿನ್ನೂ ಚಿಕ್ಕವರು.
ನಾನು ತುಂಬ ಚಿಕ್ಕೋಳು ಆಗ. ಯಾವುದೋ ಕೆಲವು ವೈಯಕ್ತಿಕ ಕಾರಣಗಳಿಂದ ನಮ್ಮ ತಂದೆ ಜೈಲ್ಗೂ ಹೋಗ್ಬೇಕಾಗಿ ಬರುತ್ತೆ.
ಹ್ಮ್ ಹ್ಮ್.
ಸೊ ಇವೆಲ್ಲ ಆಗಿದೆ ನಮ್ಮದು. ಆ್ಯಕ್ಚುಲಿ ನಾವು ಹೇಳಬೇಕು ಅಂದರೆ ನಮ್ಮ ಕತೆ, ನಮ್ಮ ಕುಟುಂಬದ ಒಂದು ಕತೆನ ಒಂದು ಸಿನಿಮಾ ಮಾಡ್ಬೋದು. <laughs> ನಾನು ಇವತ್ತೇನು ಹೇಳ್ತಾ ಇದ್ದೀನಿ ಅಷ್ಟು ಸುಲಭ ಅಲ್ವೇ ಅಲ್ಲ. ಇರುತ್ತೆ, ಒಂದು ಕುಟುಂಬ ಅಂದಮೇಲೆ ಒಳ್ಳೇದಿರುತ್ತೆ, ಕೆಟ್ಟದಿರುತ್ತೆ, ಒಳ್ಳೆಯವ್ರು ಇರ್ತಾರೆ, ಕೆಟ್ಟವ್ರು ಇರ್ತಾರೆ, ಪರ ಇರುತ್ತೆ, ವಿರೋಧ ಇರುತ್ತೆ, ಎಲ್ಲವೂ ಇರುತ್ತೆ. ಇವತ್ತಿಗೂ ಎಲ್ಲವೂ ಇದೆ. ನಮ್ಮ ತಂದೆ ನಾವು ಕಳ್ಕೊಂಡಿದ್ರು ಕೂಡ ನಾವು ಎಲ್ಲ ಫೇಸ್ ಮಾಡ್ತಾ ಇದ್ದೀವಿ. ಬಟ್ ಯಾವುದಕ್ಕೂ ಭಯ ಪಡಲ್ಲ. ಯಾಕಂದರೆ ನಮಗೆ ನಮ್ಮ ತಂದೆ ಹಾಕ್ಕೊಟ್ಟಿರುವಂಥ ಅಡಿಪಾಯ ಏನು ಅಂತಂದರೆ, ಮೋಸ ಮಾಡಬಾರ್ದು, ಸುಳ್ಳು ಹೇಳಬಾರ್ದು, ಇನ್ನೊಬ್ರದ್ದು ನಮಗೆ ಬೇಡ, ನಮ್ದು ಬೇಕಾದ್ರೆ ಬಿಟ್ಬಿಟ್ಟು ಬಂದ್ಬಿಡಿ, ಬಟ್ ಇನ್ನೊಬ್ರದ್ದು ನಮಗೆ ಬೇಡ ಅಂತ ತುಂಬ ನಮ್ಮ ತಂದೆ ಒಂಥರ ನಮಗೆ ಪ್ರತಿನಿತ್ಯ ಹೇಳ್ತಾ ಇದ್ದಿದ್ದು ಅದನ್ನೇ. ಅವ್ರೇನಾದರೂ ದುಡ್ಡಿತ್ತು ಅನ್ನೋ ಅಹಂ ಅವ್ರ ತಲೆಗೆ ಏನಾದರೂ ಒಕ್ಬಿಟ್ಟು ಎಲ್ಲವನ್ನ ಅವರು ಐಷಾರಾಮಿ ಜೀವನ ಮಾಡಿ ಕಳ್ಕೊಂಡಿದ್ದಿದ್ರೆ ನಮಗೆಲ್ಲ ಏನು ಉಳಿತಾನೆ ಇರಲಿಲ್ಲ. ನಾವು ಒಂದೊಂದ್ಸಲ ಹೇಳ್ತಿದ್ವಿ ಅಪ್ಪಂಗೆ, ಅಪ್ಪ ನೀನು ಎಲ್ಲ ಇದೆಯಲ್ಲ ನಿನ್ನ ಹತ್ರ, ನೀನು ಯಾಕೆ ದೊಡ್ಡ ದೊಡ್ಡ ಕಾರಲ್ಲಿ ಓಡಾಡಬಾರ್ದು, ಮೈ ತುಂಬ ಒಡವೆ ಹಾಕ್ಕೊಂಡು ಆ ಕಡೆ ಈ ಕಡೆ ಬಾಡಿ ಗಾರ್ಡ್ಸ್ ಈ ಥರ ಎಲ್ಲ. ಈಗ ನಾವು ಟೀನೇಜರ್ಸಲ್ಲಿ ಇರುತ್ತಲ್ಲ ನಮಗೂನು. ಅವಾಗ ನಮ್ಮ ತಂದೆ ಹೇಳೋರು, ನಾನು ರೈತನ ಮಗ ನಾನು ಅಂತ. ಆ ಪದ ನಮ್ಮ ತಂದೆ ಯಾವಾಗಲೂ ಅದನ್ನು ಬಳಸೋರು. ಆ ಥರ ಎಲ್ಲ ಮಾಡಬಾರ್ದು, ಅವೆಲ್ಲ ಟೆಂಪ್ರವರಿ ಅದು ಅಂತೆಲ್ಲ ತುಂಬ ಹೇಳೋರು, ಏನೇನೋ ಹೇಳೋರು ನಮ್ಮ ತಂದೆ ಎಲ್ಲ.
ನೀವು ಬಾಡಿ ಗಾರ್ಡ್ ಇಟ್ಕೊಂಡು ಹೋಗ್ತಾ ಇದ್ರ ಸಿನಿಮಾಗೆಲ್ಲ?
ಖಂಡಿತವಾಗ್ಲೂ ಇಲ್ಲ, <laughs> ಇವತ್ತಿಗೂ ಇಲ್ಲ ನಂದಿನಿ. 12 ಗಂಟೆ ರಾತ್ರಿಲಿ ನಾನು ಏನಾದ್ರು ಅಕಸ್ಮಾತ್ ಶೂಟಿಂಗ್ ಮುಗಿಸ್ಕೊಂಡು ಬರ್ಬೇಕಾದ್ರೂ ಅಷ್ಟೇ ನಾನು ಒಬ್ಳೇ ಬರ್ತೀನಿ. ಯಾರಾದ್ರೂ ನನ್ನ ಜೊತೆ ಅಸಿಸ್ಟೆಂಟ್ಸ್ ಹುಡುಗರು ಏನಾದರೂ ಇತ್ತು ಅಂತಂದ್ರೆ ಬೇಕಾದ್ರೆ ಒಂದೊಂದ್ಸಲ ಜೊತೆ ಕರ್ಕೊಂಬರ್ತೀನಿ, ಬಿಟ್ರೆ 12 ಗಂಟೆ ರಾತ್ರಿ ಆದ್ರೂ ನಾನು ಒಬ್ಳೇ ಡ್ರೈವ್ ಮಾಡ್ಕೊಂಬರ್ತೀನಿ. ನಮ್ಮ ತಂದೆ ಒಂದು ಮಾತು ಹೇಳೋರು, ಯಾರಾದ್ರೂ ನಿನ್ ಗಾಡಿಗೆ ಏನಾದ್ರು ಅಡ್ಡ ಬಂದ್ರೆ ಗಾಡಿ ಮಾತ್ರ ನಿಲ್ಲಿಸ್ಬೇಡ, ಬೇಕಾದ್ರೆ ಹತ್ತಿಸ್ಕೊಂಡು ಬಂದ್ಬಿಡು, ನೆಕ್ಸ್ಟ್ ಏನಾಗತ್ತೆ ನಾನು ನೋಡ್ಕೋತೀನಿ ಅಂತ.
ಅಷ್ಟು ಧೈರ್ಯ ಕೊಡ್ತಾ ಇದ್ರು.
ತುಂಬಾ ಧೈರ್ಯ ಕೊಡ್ತಿದ್ರು, ಮತ್ತೆ ನಮ್ಮನ್ನೆಲ್ಲ ತುಂಬಾ ಸೆಕ್ಯೂರ್ ಮಾಡ್ತಾ ಇದ್ರು ನಮ್ಮ ತಂದೆ. ಈಗ ನಾನು ಹೊರಗಡೆ ಹೇಳುವಾಗ ತುಂಬಾ ಜನಕ್ಕೆ ಅದು ಬೇರೆ ತರ ಅಂತ ಅನ್ನಿಸ್ಬೋದು. ಈಗ 3 ಜನ ಹೆಂಡ್ತಿದಿರು ಅಥವಾ 9 ಜನ ನಾವು ಮಕ್ಕಳು ಅಂದಾಗ ಇವ್ರು ಏನ್ ಸಂದೇಶ ಕೊಡ್ತಾ ಇದ್ದಾರೆ ಅಂತ ಕೇಳ್ತಾರೆ ಕೆಲವರು. ಬಟ್ ನಾವು ಮುಚ್ಚಿಟ್ಟು ಮಾತಾಡೋಕ್ಕಾಗಲ್ಲ. ಈಗ ನಾನು ಹೇಳೋದು ನಾನು ಯಾರು ಅಂತ ಯಾರಿಗೂ ಗೊತ್ತೇ ಇಲ್ಲ ಅಥವಾ ಇನ್ನೊಂದು ಅಂದಾಗ ಸುಳ್ಳಿನ ಕಂತೆನ ನಾವು ಸೃಷ್ಟಿ ಮಾಡ್ಬೋದು, ನಮ್ಮ ಬಗ್ಗೆ ನಾವು ಬೇರೆ ಥರ ಪ್ರೊಜೆಕ್ಟ್ ಮಾಡ್ಕೋಬೋದು. ಬಟ್ ಇರೋವಂಥ ಸತ್ಯನ ಯಾವಾಗಲೂ ಕೂಡ ನಾವು ಹೊರಗಡೆ ಹೇಳಲೇಬೇಕಾಗತ್ತೆ, ಯಾವತ್ತೂ ಮುಚ್ಚಿಟ್ಕೋಬಾರ್ದು. ಹಾಗಾಗಿ ಆ ವ್ಯಕ್ತಿತ್ವವನ್ನು ನಾನು ಅನುಸರಿಸುವಂಥ ವ್ಯಕ್ತಿ. ಹಾಗಾಗಿ ಅದ್ರಲ್ಲಿ ನನಗೇನು ಅವಮಾನ ಇಲ್ಲ. ಈಗ ಕೆಲವ್ರು ಹೇಳ್ತಾರೆ ತಂದೆ ತಾಯಿ ಆಸ್ತಿ ಕೊಟ್ಟಿಲ್ಲ, ದುಡ್ಡು ಕೊಟ್ಟಿಲ್ಲ, ಇನ್ನೊಂದು ಕೊಟ್ಟಿಲ್ಲ, ಮತ್ತೊಂದು ಕೊಟ್ಟಿಲ್ಲ ಅಂತ ದ್ವೇಷ ಮಾಡ್ತಾರೆ. ಬಟ್ ನಾನು ಹೇಳೋದು ನಮ್ಮ ತಂದೆ ಕೊಟ್ಟಿರುವಂಥ ದೇಹ ಇದು, ತಂದೆ ತಾಯಿ ನಮಗೆ ಕೊಟ್ಟಿರುವಂಥದ್ದು.
ಸೊ ಹಾಗಾಗಿ ಅವ್ರನ್ನ ನಾವು ನೆನೆಸ್ಕೋಬೇಕು ಬಿಟ್ರೆ ಅದು ಕೊಟ್ಟಿಲ್ಲ ಇದು ಕೊಟ್ಟಿಲ್ಲ ಅನ್ನುವಂಥದ್ದು it's not good.
ಕೊರಗೋ ಅಂಥದ್ದು ಯಾವುದು ಇಲ್ವೇ ಇಲ್ಲ.
ಏನೂ ಇಲ್ಲ.
ಯಾಕೆ?
ಇವತ್ತು ಭಾಳಷ್ಟು ಕೊಟ್ಟಿದ್ದಾರೆ ಎಲ್ಲರಿಗೂ, ನಮ್ಮ ತಂದೆ ಕೊಟ್ಟಿದ್ದಾರೆ ಒಂದಷ್ಟೆಲ್ಲನೂ ಕೂಡ. ನಮ್ಮದು ಕೇಸ್ಗಳು ನಡೀತಿದೆ, ಒಂದಷ್ಟೆಲ್ಲ ಇದೆಲ್ಲ ಇರುತ್ತೆ. ಬಟ್ ಅದಕ್ಕೆ ಅಂತ ಅವ್ರನ್ನ ನಾವು ದ್ವೇಷ ಮಾಡೋಕ್ಕಾಗಲ್ವಲ್ಲ.
Correct correct. ಅಂದ್ರೆ ಮೇಡಮ್, ನೀವು PUCಗೆ ಹೋಗ್ಬೇಕಾರೆ ನಿಮ್ಗೆ ಲವ್ ಲೆಟರ್ ಎಷ್ಟು ಬಂತು? ಪ್ರಪೋಸ್ ಮಾಡೋ ಯಾವ್ದಾದ್ರು ಧೈರ್ಯ ಬಂತಾ?
ನನ್ಗ ಬಟ್ ಯಾರಿಗೂ ಧೈರ್ಯ ಇರಲಿಲ್ಲ ನಂದಿನಿ ಪ್ರಪೋಸ್ ಮಾಡೋಕ್ಕೆ.
ಯಾರಾದ್ರೂ ಮಾಡಿದ್ರ? ಓಕೆ. ಹಾ ಹಾ ಹಾ.
ಯಾಕ ಮಾತನ್ನ ಹೇಳ್ತೀನಿ ಅಂದರೆ, ನಮ್ಮ ತಂದೆ ಒಂಥರ ಇಲ್ಲೆಲ್ಲ ಸ್ವಲ್ಪ ತಂದೆ ಹೆಸರು ಚೆನ್ನಾಗಿತ್ತು, ಆಮೇಲೆ ಅವ್ರ ಮಗಳು ಅನ್ನೋದು ಒಂದು.
ಅವ್ರ ಮಗ್ಳಲ್ವಾ?
ಆಮೇಲೆ ನಮ್ಮ ತಾಯಿ ನಮಗೆಲ್ಲ ಹೇಗೆ ಬೋಧನೆ ಮಾಡೋರು ಅಂದರೆ, ನೀವೇನಾದರೂ ಯಾರನ್ನಾದ್ರೂ ಎಲ್ಲ ಇಷ್ಟಪಟ್ಟರೆ ಎಲ್ಲನೂ ನಾನು ಮದುವೆಗಿದ್ವೆಲ್ಲ ಮಾಡ್ಕೊಡಲ್ಲ ಅನ್ನೋ ರೀತಿಲೇ ನಮ್ಗೆ ಹೇಳೋರು ನಮ್ಮ ತಾಯಿ.
ಹ್ಮ್ ಹ್ಮ್.
ಸೊ ಅದೆಲ್ಲ ನಮ್ಗೆ ಚಿಕ್ಕ ವಯಸ್ಸಿಂದ ತಲೆಗೆ ತುಂಬಿ ತುಂಬಿ ನಮ್ಗೆ ಆ ಥರದ ಆಲೋಚನೆಗಳೇ ಬರಲಿಲ್ಲ, ಆ ಥರದ್ದೇನೂ ಬರಲೇ ಇಲ್ಲ, ಧೈರ್ಯ ಮಾಡಲಿಲ್ಲ.
ಓಕೆ. ಯಾರು ಧೈರ್ಯನೂ ಮಾಡಿಲ್ಲ.
ಬಟ್ ಗೊತ್ತಿರ್ತಾ ಇತ್ತು ನಮಗೆ, ಕೆಲವ್ರು ನೋಡಿದಾಗ ಅವ್ರು ಇಷ್ಟ ಇಷ್ಟ. ಬಟ್ ಈಗ ಹೇಳ್ತಾರೆ ನಮ್ಮ ಸಂಬಂಧಿಕರಲ್ಲೇ ಕೆಲವರೆಲ್ಲ ಈಗ ಮಾತಾಡೋಕೆ ಹೇಳ್ತಾರೆ, ನಾವು ಅವಾಗ ಅನ್ಕೊಂಡಿದ್ವಿ ನನ್ನ ತಮ್ಮಂಗೆ ನೀನು ಮಾಡ್ಕೋಬೇಕು ಅಂತ
ಆದ್ರೆ ಇವಾಗ ಕಾಲ ಮೀರೋಯ್ತು.
ಅನ್ಕೊಂಡಿದ್ವಿ, ಕೇಳೋಣ ಅಂತ ಅನ್ಕೊಂಡಿದ್ವಿ ಅಂತ. ಬಟ್ ಅವಾಗ ನಾನು ಚಿಕ್ಕೋಳಲ್ವ, ಎಲ್ರಿಗೂ ಆ್ಯಕ್ಚುಲಿ ತುಂಬಾ ಆಶ್ಚರ್ಯ ಆಯಿತು ನನ್ನ ಮದುವೆ ಫಿಕ್ಸ್ ಆಗಿದೆ ಅಂತ ನಾವೆಲ್ಲರ ಹತ್ರ ಹೇಳಿದಾಗ. ಯಾಕೆ ಇಷ್ಟು ಬೇಗ ಮದುವೆ ಮಾಡ್ತಿದ್ದೀರಾ, ಏನಾದ್ರು ಲವ್ ಮ್ಯಾರೇಜ್ ಅಶ್ವಿನಿದು ಅಂತ ತುಂಬ ಜನ ಪ್ರಶ್ನೆ ಮಾಡಿರೋರಿದ್ದಾರೆ. ಬಟ್ ಎಲ್ರಿಗೂ ಹೇಳಿದ್ರೆ ಇವತ್ತಿಗೂ ಕೆಲವ್ರು ನಂಬಲ್ಲ, ಇಲ್ಲಪ್ಪ ಏನೋ ಮುಚ್ಚಿಟ್ಟಿದ್ದಾರೆ ಅಂತ ಹೇಳ್ತಾರೆ.
ಓಕೆ
ಬಟ್ ಹಾಗೆ ಜೀವನ ನಡೀತು ಅಷ್ಟೇ.
ಓಕೆ. ಇವಾಗ ಇಂಡಸ್ಟ್ರಿಗೆ ಬಂದ್ಮೇಲೆ ನೆಕ್ಸ್ಟು ಆಫ್ಟರ್ ಮ್ಯಾರೇಜು ಪ್ರಪೋಸಲ್ ಬರ್ನಿಲ್ವಾ?
ಹೌದು,
ಮತ್ತೆ ಅದ್ರ ಜೊತೆಗೆ ಆಫ್ಟರ್ ಡಿವೋರ್ಸು ಮದ್ವೆ ಪ್ರಪೋಸಲ್ ಬಂತ?
ಎಸ್,
ಮನೆ ಕಡೆ ಏನಂದ್ರು?
ಪ್ರಪೋಸಲ್ಸ್ ಅನ್ನೋಕ್ಕಿಂತ ಕಾಂಟ್ರವರ್ಸಿಗಳೇ ಜಾಸ್ತಿ
ಏನೇನ್ ಕಾಂಟ್ರವರ್ಸಿ ಮಾಡಾಕಿದ್ರು?
ಅಲ್ಲ. ಈಗ ನಾವು ಚಿತ್ರರಂಗದಲ್ಲಿ ಇದ್ದೀವಿ ಅಂತ ಆದಾಗ ಕಾಂಟ್ರವರ್ಸಿಗಳೇ ಜಾಸ್ತಿ ಅಲ್ವಾ? ಒಂದಷ್ಟು ಗೊತ್ತಿಲ್ಲದೆ ಏನೇನೋ ವಿಚಾರಗಳು ಮಾತಾಡುವಂಥದ್ದು, ಬೇರೆಯವ್ರ ಜೊತೆಲಿ ಒಂಥರ ಜೋಡಿಸಿ ಮಾತಾಡುವಂಥದ್ದು, ಇದೆಲ್ಲ ಆಗಿದೆ. ಏನಾಗಿಲ್ಲ ಅಂತ ಏನೂ ಇಲ್ಲ.
ಅದ್ ನಿಮ್ ಕಿವಿಗೂ ಬಿದ್ದಿದೆ.
ಬಿದ್ದಿದೆ ಬಿದ್ದಿದೆ, ಸುಮಾರು ನನ್ನ ಕಿವಿಗೂ ಬಿದ್ದಿರುವಂಥದ್ದು, ಗೊತ್ತಿರುವಂಥ ವಿಚಾರನೇ ಅದೆಲ್ಲ ನಾನು. ಬಟ್ ಅದೇ ನಾನು ಹೇಳದ್ನಲ್ಲ, ಡಿವೋರ್ಸ್ ಎಲ್ಲ ಆದಮೇಲೆ ಕೆಲವೆಲ್ಲ ನಾವು ಕೆಲವೆಲ್ಲ ತಪ್ಪು ನಿರ್ಧಾರಗಳನ್ನ ಲೈಫಲ್ಲಿ ತೊಗೊಂಡಿರ್ತೀವಿ, ಎಡವಿರ್ತೀವಿ, ಮಾಡಿರ್ತೀವಿ. ಬಟ್ ಅದೆಲ್ಲ ನಾನೇನು ನೆನೆಸ್ಕೊಳಕ್ಕೆ ಇಷ್ಟಪಡಲ್ಲ ಈ ಸಂದರ್ಭದಲ್ಲಿ. ಯಾಕೆಂದರೆ ಅವತ್ತು ದೇವ್ರು ನನ್ನ ಚೆನ್ನಾಗೇ ಇಟ್ಟಿದ್ದಾನೆ, ಇವತ್ತು ದೇವ್ರು ನನ್ನ ಚೆನ್ನಾಗಿ ಇಟ್ಟಿದ್ದಾನೆ.
ಅಲ್ಲ, ಪ್ರಪೋಸಲ್ ಬಂತು ಡಿವೋರ್ಸ್ ಆದ್ಮೇಲೆ ಮದ್ವೆ ಮಾಡ್ಕೊಳ್ಳೋದಕ್ಕೆ.
ಅಫ್ಕೋರ್ಸ್, ಹೌದು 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 ಹೌದು.
ಯಾಕೆ ಟ್ರೈ ಮಾಡ್ಲಿಲ್ಲ?
<laughs> ಮಾಡಲಿಲ್ಲ ಅಂತಲ್ಲ, ನೋಡೋಣ. ನಾನು because ಬೇಡ ಅಂತ ನಾನು ಯಾವತ್ತೂ ಅದನ್ನು ರಿಜೆಕ್ಟ್ ಮಾಡಿದ್ದೀನಿ ಅಂತ ಅಲ್ಲ. ಒಳ್ಳೆ ವ್ಯಕ್ತಿಗಳ ಇಲ್ಲ, ನಮ್ಮ ತಾಯಿಗೆ ಆ ವಿಚಾರದಲ್ಲಿ ಅವ್ರಿಗೆ ಬಹುಶಃ ನನಗೆ ಗೊತ್ತಿರಂಗೆ ಆಸಕ್ತಿ ಇಲ್ಲ ಅಂತ ಅನ್ಸುತ್ತೆ.
ಅಮ್ಮಂಗೂ ಆಸೆ ಇರುತ್ತೆ ಅನ್ಕೊಳ್ತೀನಿ. ಅಮ್ಮ ಏನ್ ಹೇಳ್ತಾರೆ? ಓಕೆ.
ಯಾಕೆ ಅಂತಂದರೆ ಬೇಡ ಅಂತ ಎಲ್ಲವನ್ನ ನನ್ನ ಮಗಳಿಗೆ ನಾನು ಕೊಟ್ಟಿದ್ದೀನಿ, ಮತ್ತೆ ಏನಾದರೂ ಇನ್ನೊಂದಾದಾಗ ಅವಳಿಗೆ ತಡ್ಕೊಳ್ಳೋಂಥ ಶಕ್ತಿ ಇರೋದಿಲ್ಲ, ಅಥವಾ ಯಾವ ಥರ ನೆಕ್ಸ್ಟ್ ಲೈಫ್ ಏನು ಅನ್ನೋದು ಗೊತ್ತಿರೋದಿಲ್ಲ.
Correct correct.
ಸೊ ಬೇಡ ಅನ್ನೋದು ತಾಯಿಗಿದ್ದೇ ಇರುತ್ತೆ. But at the same time ಗೊತ್ತಿಲ್ಲ ನನಗೆ ಅವರ ಒಂದು ರಿಯಾಕ್ಷನ್ ಹೇಗೆ ಅಂತ. ನೋಡೋಣ ಆ ಟೈಮ್ ಬಂದಾಗ ನಂದಿನಿ, let us.
ಅಂದ್ರೆ ಅದ್ರ ಬಗ್ಗೆ ಏನು ಯೋಚನೆ ಮಾಡಿಲ್ಲ.
ಇಲ್ಲ ಇಲ್ಲ ಇಲ್ಲ, ನೋಡೋಣ.
ಹ್ಮ್ ಹ್ಮ್
ನನಗೇನು ಅಂತಂದರೆ ನನ್ನ ಕೆರಿಯರ್ನ ಸಪೋರ್ಟ್ ಮಾಡುವಂಥವ್ರು ಅಥವಾ ನನ್ನ ಆಸೆಗಳಿಗೆ ನನಗೆ ಬೆಂಬಲವಾಗಿ ನಿಂತ್ಕೊಳ್ಳುವಂಥವ್ರು.
ಹ್ಮ್ ಹ್ಮ್.
ಈಗ ನಾನು ನಾರ್ಮಲ್ಲಾಗಿ ಎಲ್ಲ ಹೆಣ್ಮಕ್ಳು ಇದ್ದಂಗೆ ಇರೋಕ್ಕಾಗಲ್ಲ.
ಕರೆಕ್ಟ್.
ಸೊ ಹಾಗಾಗಿ ಒಂಥರ ಈ ಪಕ್ಷಿ ಥರ, ಫಿನಿಕ್ಸ್ ಪಕ್ಷಿ ಅಂತ ಏನು ಹೇಳ್ತಾರೆ, ಸೊ ಹಾಗೆ ನನ್ನನ್ನು ಕಂಟ್ರೋಲ್ ಮಾಡಿದ್ರೆ ನನ್ನ ಕಂಟ್ರೋಲಿಗೆ ಸಿಗೋದಿಲ್ಲ.
ಹ್ಮ್
ಅದಕ್ಕೆ ಅಂತ ತಪ್ಪು ಮಾಡ್ತೀವಿ ಅಂತಲ್ಲ, ಬಟ್ ನಾನು ಏನಾದರೂ ಅಂದ್ಕೊಂಡಾಗ ನಾನು ಇದನ್ನು ನಾನು ಮಾಡಲೇಬೇಕು ಅಂತ ಅಂದ್ಕೊಂಡಾಗ ಅದನ್ನು ನಾನು ಮಾಡಲೇಬೇಕು.
ಹ್ಮ್ ಹ್ಮ್
ಬಟ್ ಅದಕ್ಕೆ ನನಗೆ ತಡೆ ಹಾಕಿದಾಗ ತುಂಬ ಕಷ್ಟ ಆಗುತ್ತೆ.
ಕರೆಕ್ಟ್.
ಮತ್ತು ಈಗ ಮಗನೂ ಇದ್ದಾನೆ, ಅವನ ಜವಾಬ್ದಾರಿನೂ ನಮಗೆ ತುಂಬ ಇರುತ್ತೆ.
ಹ್ಮ್ ಹ್ಮ್
ಮತ್ತು ನನ್ನ ಕುಟುಂಬದ ಜವಾಬ್ದಾರಿ ನನಗಿದೆ.
ಹ್ಮ್
ಮತ್ತು ನಮ್ಮ ತಂದೆಗಳು ಹೇಳಿ ಬಿಟ್ಟು ಹೋಗಿರುವಂಥ ತುಂಬ ಕನಸುಗಳು ನನಗಿದೆ. ಅದೆಲ್ಲ ತುಂಬ ಈಡೇರಿಸ್ಬೇಕು ಅನ್ನೋ ಆಸೆ ಇದೆ.
ಹ್ಮ್
ಅವ್ರ ಹೆಸರನ್ನ, ಅವ್ರು ಏನಿವತ್ತು ಬದುಕಿ ಬಾಳಿದ್ರು ನಮ್ಮ ತಂದೆ, ಆ ಹೆಸರನ್ನ ಇನ್ನೊಂದು ಮಟ್ಟಕ್ಕೆ ತೊಗೊಂಡು ಹೋಗಬೇಕು ಅನ್ನೋ ಆಸೆ ತುಂಬ ಇದೆ ನನಗೆ.
ನೆಕ್ಸ್ಟ್ ಏನಾರ ಎಲೆಕ್ಷನ್
ಎಲೆಕ್ಷನ್ನ
<laughs> ಏನಾದ್ರು ಪ್ಲಾನ್ ಇದೆಯಾ ಅಥವಾ?
ಎಲೆಕ್ಷನ್ ಪ್ಲ್ಯಾನ್ ಅನ್ನುವಂಥದ್ದು ಗೊತ್ತಿಲ್ಲ ಅಲ್ವಾ ನಮಗೆ. ಈಗ ನನಗೆ ಅನಿಸಿರುವಂಥದ್ದು ಏನು ಅಂದರೆ, ಎಷ್ಟೇ ನಾವು ಏನೇ ಪ್ರಯತ್ನ ಪಟ್ಟರೂ ಕೂಡ, ಇನ್ನೊಬ್ಬರ ಧ್ವನಿಯಾಗಿ ನಾವು ಅವ್ರ ಜೊತೆಗೆ ನಿಂತ್ಕೊಂಡ್ರು ಕೂಡ, ನಮ್ಮಲ್ಲಿ ಅಧಿಕಾರ ಇಲ್ಲ ಅಂದರೆ ನಾವು ಏನೂ ಮಾಡೋಕ್ಕಾಗಲ್ಲ. ಅಧಿಕಾರ ಅನ್ನುವಂಥ ಒಂದು ಏನು ಹೇಳ್ತಾರೆ, ಅಧಿಕಾರಕ್ಕೋಸ್ಕರ ಇವ್ರು ಎಲ್ಲ ಮಾಡ್ತಾರೆ ಅಂತ ಹೇಳ್ತಾರೆ, ಆ ವ್ಯಕ್ತಿತ್ವ ನಂದಲ್ಲ. ಆದರೆ ಅಧಿಕಾರ ಅನ್ನೋದು ತುಂಬ ಮುಖ್ಯ ಮನುಷ್ಯನಿಗೆ.
ಹ್ಮ್ ಹ್ಮ್
ನಮ್ಮಲ್ಲಿ ಅಧಿಕಾರ ಇಲ್ಲ ಅಂತಂದರೆ ನಾವು ವಿಧಾನಸೌಧ ಬಾಗಿಲ್ವರೆಗೂ ಹೋಗ್ಬೋದಷ್ಟೇ, ವಿಧಾನಸೌಧದ ಒಳಗಡೆ ಹೋಗೋಕ್ಕಾಗಲ್ಲ. ಹಾಗಾಗಿ ವಿಧಾನಸೌಧದ ಒಳಗಡೆ ಹೋಗುವಂಥ ಪ್ರಯತ್ನ ಮಾಡ್ತಾ ಇದ್ದೀನಿ, ನೋಡೋಣ.
ಹಾಗಾದ್ರೆ ನೆಕ್ಸ್ಟ್ ಅಶ್ವಿನಿ ಮೇಡಮ್ ಎಲೆಕ್ಷನ್ಗೆ ಬರ್ತಾ ಇದ್ದಾರೆ, ಯಾವ ಪಕ್ಷ ಅಂತ ಹೇಳಿಲ್ಲ, ಬಟ್ ಕನ್ಸಿದೆ ಅದು ಒಂದು.
ಇಲ್ಲ, ಕನಸಿದೆ, ಆಸೆ ಇದೆ. ಕೆಲವ್ರು ಹೇಳ್ತಾರೆ ರಾಜಕಾರಣಿ ಮಕ್ಕಳು ಮಾತ್ರ ರಾಜಕೀಯಕ್ಕೆ ಬರ್ತಾರೆ ಅಂತ. ಬಟ್ ನಾನು ಯಾವತ್ತೂ ಕೂಡ ಅದು ಎಲ್ಲೂ ಕೂಡ ನನ್ನನ್ನು ನಾನು ಈಗ ಸಿನಿಮಾ ರಂಗದಲ್ಲೂ ನನ್ನ ಸಂಬಂಧಿಕರಿದ್ದಾರೆ, ಪರಿಚಯದವರಿದ್ದಾರೆ, ಈಗ ಚಿತ್ರರಂಗದಲ್ಲೂ ಅಷ್ಟೇನೆ, ಆ್ಯಂಡ್ ನನ್ನ ರಾಜಕೀಯದಲ್ಲೂ ಅಷ್ಟೇನೆ ತುಂಬ ಜನ ಇದ್ದಾರೆ. ಬಟ್ ಯಾವತ್ತೂ ಕೂಡ ನಾನು ಯಾರ ಹೆಸರನ್ನು ಹೇಳ್ಕೊಂಡು ಅಶ್ವಿನಿ ಇಂಥ ಅವ್ರ ಬೆಂಬಲದಿಂದ ಮುಂದೆ ಬಂದರು ಅನ್ನುವಂಥ ಒಂದಿದು ಎಲ್ಲೂ ಕೂಡ ಆಗಿಲ್ಲ.
ಹ್ಮ್ ಹ್ಮ್
ಸೊ ಯಾರ ಸಪೋರ್ಟಿಂದನೂ ನಾನು ಬರಬೇಕು ಅಂತಲೂ ನಾನು ಅಂದ್ಕೊಂಡಿಲ್ಲ. ನಾನು ಯಾವಾಗಲೂ ಒಂದೇನು ಅಂದ್ಕೊಂಡಿದ್ದೀನಿ ಅಂದರೆ, ನನ್ನ ಶ್ರಮ ಇರಬೇಕು, ಅದ್ರ ಹಿಂದೆ ತಂದೆ ತಾಯಿ ಆಶೀರ್ವಾದ 100% ಇರುತ್ತೆ. ಮಾತಾ ಪಿತಾ ಗುರು ದೈವಂ ಅಂತ ಏನು ಹೇಳ್ತಾರೆ, ತಂದೆ ತಾಯಿ ಗುರುಗಳು ಮತ್ತು ದೇವರ ಆಶೀರ್ವಾದ. ನಾವು ಮಾಡೋದ್ರಲ್ಲಿ ಒಳ್ಳೆತನ ಇತ್ತು ಅಂದರೆ ದೇವ್ರ ಭಗವಂತ ಕೈ ಹಿಡಿತಾನೆ. ಸೊ ಹಾಗಾಗಿ ನನಗೇನು ಅಂದರೆ ನನ್ನ ವ್ಯಕ್ತಿತ್ವದಿಂದ ನಾನು ಗುರುತಿಸ್ಕೋಬೇಕು, ನನ್ನ ಶ್ರಮದಿಂದ ನಾನು ಗುರುತಿಸ್ಕೋಬೇಕು. ಯಾರ್ದು ಹೆಸರು ಹೇಳ್ಕೊಂಡು ಆ ಬ್ಯಾಡ್ಜ್ ತೊಗೊಂಡು ನಂಗೆ ಗುರುತಿಸ್ಕೊಳಕ್ಕೆ ನಂಗೆ ಖಂಡಿತ ಇಷ್ಟ ಇಲ್ಲ. ಹಾಗಾಗಿ ಆ ಒಂದು ದಿನಕ್ಕೋಸ್ಕರ ನಾನು ಕಾಯ್ತಾ ಇದ್ದೀನಿ.
ಅಂದ್ರೆ ನನಗೂ ಗೊತ್ತಿರೋಂಗೆ ನಿಮ್ಮ ಫ್ಯಾಮಿಲಿಯಲ್ಲಿ ತುಂಬಾ ದೊಡ್ಡ ದೊಡ್ಡ ವ್ಯಕ್ತಿಗಳಿದ್ದಾರೆ, ಸಿನಿಮಾ ರಂಗದಲ್ಲಿ ರಾಜಕೀಯ ವ್ಯಕ್ತಿಗಳಿದ್ದಾರೆ.
ಇದ್ದಾರೆ, ಹೌದು ಹೌದು.
ನಾನು ಇಂಟರ್ವ್ಯೂ ನೋಡ್ತೀನಿ, ಅವಾಗ ಹೇಳ್ತಾರೆ ಹೆಸ್ರ, ಇವಾಗ ಹೇಳ್ತಾರೆ ಹೆಸ್ರ ಅಂತ ಹೇಳ್ಬಿಟ್ಟು ತಮ್ಮನೇಲಿಗೆ ಒಂದು ಕ್ಯಾಚಿ ಹಾಕೊಡೋಣ ಅಂತ. ನೀವ್ ಹೇಳಂಗೆ ಇಲ್ವಲ್ಲ.
<laughs>
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.